Second P U C ನಿಮ್ದು ಎಲ್ಲರದು ಕೆಮಿಸ್ಟ್ರಿ ಎಕ್ಸಾಮ ಹದಿನೈದನೇ ತಾರೀಕು ಐತಿ. ಆದರೂ ನಾನು ಲಘುಟ್ ವೀಡಿಯೋ ಮಾಡತ್ತೀನಿ. ಯಾಕಪ್ಪ ಅಂದ್ರೆ ಇದು ವೀಡಿಯೋ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಆ್ಯಂಡ್ ನಿಮ್ಗೆ ಆರಾಮ್ಸೆ ಸ್ಕೋರ್ ಆಗ್ತದೆ. ಪಾಸ್ ಆಗೋರಿಗಂತೂ ಭಾಳ ಅಂದ್ರೆ ಭಾಳ ಈಜಿ ಐತಿ ಕೆಮಿಸ್ಟ್ರಿ ಒಳಗೆ. ಏನೂ ಇಲ್ಲ, ಇದೊಂದು ವೀಡಿಯೋ ಎಷ್ಟರ ದೊಡ್ಡದಿರಲಿ, ಇದೊಂದು ವೀಡಿಯೋ ಸ್ಕಿಪ್ ಮಾಡ್ದೆ ಫುಲ್ ಆಗಿ ವಾಚ್ ಮಾಡಿರಿ. ನಿಮ್ಗೆ ಲಾಸ್ಟ್ ವೀಡಿಯೋ ಎಂಡಿಂಗ್ ಬರ್ತದೆ. ಈ ವೀಡಿಯೋದಾಗ ಏನಾರ ಒಂದು ಸ್ವಲ್ಪ ಐತಿ ವಿಷಯ ಐತಿ, ಅದಕ್ಕೆ ಮಾಡತ್ತಾರು. ಇದೊಂದು ವೀಡಿಯೋ ನೀವು ಏನಾರ ಫುಲ್ ನೋಡಿದ್ದ ಆತಪ್ಪ ಅಂದ್ರೆ ನಿಮ್ಗೆ ಹೆಂಗೆ ಸ್ಟಡಿ ಮಾಡಬೇಕು ಲಾಸ್ಟ್ ತ್ರೀ ಡೇಸ್ ಏನೂ ಇಲ್ಲ, ಭಾಳ ಇಲ್ಲ, ಭಾಳ ಅಂದ್ರೆ ಭಾಳ ಈಸಿ ಐತಿ. ಕ್ವಶನ್ ನಂಬರ್ಸ್ ಅದೇ ಹೇಳ್ತೇನೆ ನಾ ವೀಡಿಯೋದಾಗ, ಯಾವ ಪಾ ಯಾವ ಲೆಸನ್ ಮ್ಯಾಗಿಂದ ಯಾವ ಕ್ವಶನ್ ಬರ್ತದೆ ಎಲ್ಲ ಹೇಳ್ತೇನೆ ಆ್ಯಂಡ್ ಹೆಂಗೆ ಸ್ಟಡಿ ಮಾಡ್ಬೇಕು ಅನ್ನೋದು ಹೇಳ್ತೇನೆ. ಇದೊಂದು ವೀಡಿಯೋ ನೀವು ಮಿಸ್ ಮಾಡ್ದೆ ನೋಡಿರಿ. ಪಾಸಿಂಗ್ ಪ್ಯಾಕೇಜು ಅದ, ನೀವು ಸಿಕ್ಸ್ಟಿ ಪ್ಲಸ್ ಮಾಡ್ಕೋಬೋದು. ಹಂಡ್ರೆಡ್ ಪರ್ಸೆಂಟ್ ಹೇಳ್ತೇನೆ, ಸಿಕ್ಸ್ಟಿ ಪ್ಲಸ್ ಸ್ಕೋರ್ ಆಗೇ ಆಗ್ತದೆ ನಾ ಹೇಳ್ದಂಗೆ ಸ್ಟಡಿ ಮಾಡಿದ್ರೆ. ಏನೂ ಇಲ್ಲ, ಭಾಳ ಅಂದ್ರೆ ಭಾಳ ಈಸಿ ಅದ. ಓನ್ಲಿ ಟೆನ್ ಲೆಸನ್ ಅದಾವ. ಆರ ಇದ್ರಾಗ ಒಂಬತ್ತು ಲೆಸನ್ ಹೇಳಿದೆನು ಮಾತ್ರ, ನೈನ್ ಲೆಸನ್ ಹೇಳಿದನು. ಯಾಕಪ್ಪ ಅಂದ್ರೆ ಸ್ಕೋರಿಂಗ್ ಪ್ಯಾಕೇಜ್ದವ್ರಿಗೆ ಹೇಳಿದನು ಆ್ಯಂಡ್ ಪಾಸ್ ಆಗೋರಿಗೂ ವೀಡಿಯೋದಾಗ ಹೇಳ್ತನು ಏನು ಮಾಡ್ಬೇಕು ಅನ್ನೋದ. ಸೊ ಪಾಸ್ ಆಗೋದಂತಿ ಭಾಳ ಈಸಿ ಐತಿ. ನೀವು ಪಾಸ್ ಅಷ್ಟು ಆಗಕ್ಕೆ ಹೋಗ್ಬೇಡ್ರಿ, ಒಂದು ಎರಡು ದಿವ್ಸ ಸ್ಟಡಿ ಮಾಡಿರಿ. ನೀವು ಫಿಫ್ಟಿ ಪ್ಲಸ್ಸರ ಮಾಡ್ಕೊರಿ ಜಸ್ಟ್ ಪಾಸ್ ಆಗ್ಬೇಕು ಅನ್ನೋರು. ಆ್ಯಂಡ್ out of out ಮಾಡೋರಿಗೂ ಭಾಳ ಅಂದ್ರೆ ಭಾಳ ಹೆಲ್ಪ್ಫುಲ್ ವೀಡಿಯೋ ಐತಿ. ಸೊ ಬರ್ರಿ, ಇದೊಂದು ವೀಡಿಯೋ ಸ್ಕಿಪ್ ಮಾಡ್ದೆ ನೋಡಿರಿ, ಎಷ್ಟರ ದೊಡ್ಡದಿರುವ ತನಕ. ಲೆಸನ್ ಟೂದಾಗಿನ ತೋರಾತನು ಎಲೆಕ್ಟ್ರೋ ಕೆಮಿಸ್ಟ್ರಿ. ಟೋಟಲ್ ಈ ಪಾಠದ ಮ್ಯಾಗಿಂದ ಎಷ್ಟು ಕ್ವಶನ್ ಬರ್ತಾವಪ್ಪ ಅಂದ್ರೆ ಆರು ಕ್ವಶನ ಎಲ್ಲ ಹಿಡ್ದ ಟ್ವೆಂಟಿ ಮಾರ್ಕ್ಸ್ ಕ್ವಶನ್ ಬರ್ತಾವೆ ಈ ಲೆಸನ್ ಮ್ಯಾಗ. ಎಷ್ಟಪ್ಪ ಟ್ವೆಂಟಿ ಮಾರ್ಕ್ಸ್, ಆರು ಕ್ವಶನ್ ಎಲ್ಲ ಹಿಡ್ದ. ಎಮ್ ಸಿ ಕ್ಯೂ ಎರಡು ಬರ್ತಾವೆ. ಎಮ್ ಸಿ ಕ್ಯೂ ಅಂದ್ರೆ ರೈಟ್ ಮಾರ್ಕ್ ಹಾಕಿರ್ತಲ್ಲ ಎಮ್ ಸಿ ಕ್ಯೂ, ಅವ ಎರಡು ಬರ್ತಾವೆ. ಕ್ವಶನ್ ನಂಬರ್ ನೋಡಿರಿ, ಎರಡನೇ ಎಮ್ ಸಿ ಕ್ಯೂ ಆ್ಯಂಡ್ ಮೂರನೇ ಎಮ್ ಸಿ ಕ್ಯೂ ಇದೇ ಲೆಸನ್ ಮ್ಯಾಗ ಇರ್ತೈತಿ. ಸೊ ಈ ಲೆಸನ್ ಮ್ಯಾಗಿಂದ ನಿಮ್ಗೆ ಇಂಪಾರ್ಟೆಂಟ್ ಕ್ವಶನ್ಗಳು ಕೊಡ್ತೀನಿ ಒನ್ ಮಾರ್ಕ್ಸ್ನು, ಅವನ್ನಟ್ ನೀವು ಪ್ರಾಕ್ಟೀಸ್ ಮಾಡಿರಿ. ಇದು ಎರಡು ಮಾರ್ಕ್ಸ್ ನಿಮಗೆ ಫಿಕ್ಸ. ಏನೂ ಇಲ್ಲ, ಎಮ್ ಸಿ ಕ್ಯೂ ಎಷ್ಟು ಈಜಿ ಇರ್ತಾವೆ ನಿಮಗೂ ಗೊತ್ತಿರ್ಬೋದು. ನಾ ಫುಲ್ ಎಷ್ಟು ಆಲ್ ಎಷ್ಟು ಎಮ್ ಸಿ ಕ್ಯೂ ಎಲ್ಲ ಸೆಂಡ್ ಮಾಡ್ತೀನಿ ನಿಮ್ಗೆ ವೀಡಿಯೋದಾಗ. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ ಯಾರು ಹೊಸವಾಗಿ ವೀಡಿಯೋ ನೋಡತ್ತೀರಿ. ನೆಕ್ಸ್ಟ್ ಟೂ ಮಾರ್ಕ್ಸ್ ಕ್ವಶನ್ ಒಂದು ಇರ್ತದೆ. ಟೂ ಮಾರ್ಕ್ಸ್ ಕ್ವಶನ್ ಒಂದು, ಅದು ಟ್ವೆಂಟಿ ಟೂ ಕ್ವಶನ್ ಇರ್ಬೋದು. ಸ್ವಲ್ಪ ಡೌಟ್ ಅದ, ಆದರೂ ಹೇಳೋದನ್ನು ಟ್ವೆಂಟಿ ಟೂ ಕ್ವಶನ್ ಇರ್ಬೋದು. ಇದು ಒಂದೇ ಡೌಟ್ ಅದ, ಉಳಿದಿದ್ದು ಎಲ್ಲ ಕ್ವಶನ್ ಫಿಕ್ಸ್ ಅದಾವ. ಇದು ಟ್ವೆಂಟಿ ಟೂ ಕ್ವಶನ್ ಇರ್ತದ. ತ್ರೀ ಮಾರ್ಕ್ಸ್ ಕ್ವಶನ್ ಎರಡು ಅದಾವ, ತ್ರೀ ಮಾರ್ಕ್ಸ್ ಕ್ವಶನ್ ಎರಡು ಅದಾವ. Question number thirty four thirty five thirty four and thirty five question ನಿಮ್ಗೆ ಇದೇ ಲೆಸನ್ ಮ್ಯಾಗ ಬರ್ತದೆ, ಫಿಕ್ಸ್ ಬರ್ತದೆ. ಎಲೆಕ್ಟ್ರೋ ಎಲೆಕ್ಟ್ರೋ ಕೆಮಿಸ್ಟ್ರಿ ಮ್ಯಾಗ thirty four and thirty five question ಇರ್ತದೆ. ಆ್ಯಂಡ್ ಫೈವ್ ಮಾರ್ಕ್ಸದು ಟೂ ಕ್ವಶನ್ ಅದಾವ, forty six and forty seven. ನೋಡಿರಿ, ಪಾಸ್ ಆಗೋರಿಗೆ ಏನಿಲ್ಲ, ಇದೊಂದು ಲೆಸನ್ ನೀವು ಫುಲ್ ಮಾಡ್ಕೊಂಡ್ರಪ್ಪ ಅಂದ್ರೆ ಬೇಕಾದಂಗೆ ಪಾಸ್ ಆಗ್ತೀರಿ. ನಿಮ್ಗೆ ಟ್ವೆಂಟಿ ಮಾರ್ಕ್ಸ್ ಹೆಂಗೆ ಬಿದ್ರೆ ಪಾಸ್ ಹೆಂಗೆ ಆಗ್ತೀರಿ, ಇನ್ನೂ ಒಂದು ಮಾರ್ಕ್ಸ್ ಬೇಕಲ್ಲ ಅಂತಿರಲ್ಲ. ಸೊ ಇನ್ನೊಂದು ಮಾರ್ಕ್ಸ್ ನಿಮಗೆ ಬರೆಯೋಕ್ಕಾಗೋದಿಲ್ಲ ಏನು ರೀ. ಎಷ್ಟು ಕ್ವಶನ್ ಇರ್ತಾವೆ, ಎಷ್ಟು ಎಕ್ಸಾಮ್ದಾಗ ಸ್ವಲ್ಪ ಲೂಸ್ ಅದು ಬಿಟ್ಟಿರ್ತಾರೆ, ಆ ಟೈಮ್ದಾಗ ನೀವು ಬರಿಬೋದಲ್ಲ. ಇದೊಂದು ಲೆಸನ್ ನೀವು ಪೂರ್ತಿ ಮಾಡ್ಕೊಂಡ್ರೆ ಸಾಕು. ಆರು ಕ್ವಶನ್ಗಳು ಇರ್ತಾವೆ, ನೀವು ಆರು ಕ್ವಶನ್ ಅದು ಆರು ಕ್ವಶನ್ ಅಂದ್ರೆ ಅದೇನು ಹಂಗಿರೋದಿಲ್ಲ, ಇಷ್ಟು ಕ್ವಶನ್ದಾಗ ಇಷ್ಟು ಬರಿಬೇಕಂತ ಇರ್ತದೆ, ನೀವು ಆರಾಮ್ಸೆ ಬರಿಬೋದು.
ನೀವು ಪಾಸ್ ಆಗೋರು ಬರೀ ಎರಡು ಪಾಠ ಮಾಡ್ಕೋರಿ, ಆರಾಮ್ ಪಾಸ್ ಆಗ್ತೀರಿ. ಒಂದು ಮಾಡ್ಬೋದು, ಆದ್ರೆ ಎರಡು ಮಾಡ್ಕೋರಿ. ಆ್ಯಂಡ್ ಸ್ಕೋರ್ ಆಗೋರು ನೋಡ್ಕೋರಿ, thirty four, thirty five, forty six, forty seven ಇದೇ ಲೆಸನ್ ಮ್ಯಾಗ ಬರ್ತಾವ. ಟೋಟಲ್ ಟ್ವೆಂಟಿ ಮಾರ್ಕ್ಸ್ ವೇಟೇಜ್ ಅದ ಈ ಚೆನ್ನ ಇದು ಲೆಸನ. ಆರು ಕ್ವಶನ್ ಎಲ್ಲ ಹಿಡ್ದ. Next third lesson chemical kinetic, total seventeen marks ಬರ್ತದೆ. ಹದಿನೇಳು ಮಾರ್ಕ್ಸ್ ಈ ಲೆಸನ್ ಮ್ಯಾಗ ಅದ. One M C Q question ಬರ್ತದೆ. ಕ್ವಶನ್ ನಂಬರ್ ಎಷ್ಟಪ್ಪ ಅಂದ್ರೆ ನಾಲ್ಕು. ನಾಲ್ಕನೇ ಕ್ವಶನ್ ಏನಪ್ಪ ಅಂದ್ರೆ ಇದ ಲೆಸನ್ ಮ್ಯಾಗ ಬರ್ತದೆ. One fill in the blanks ಅದ. ಅದ್ರ ಕ್ವಶನ್ ನಂಬರ್ ಎಷ್ಟಪ್ಪ ಅಂದ್ರೆ ಸೆವೆಂಟೀನ್. ನೀವೆಲ್ಲ ನೋಡ್ಕೋಬೋದು, ನಾ ಹೇಳೋದು ನೋಡತ್ತಿರ ನಿಮ್ಗೆ ಅರ್ಥ ಆಗ್ತಿರ್ತದೆ. And one two marks question ಅದ, ಅದ್ರ ಕ್ವಶನ್ ನಂಬರ್ ಇಲ್ಲ. And next three question three marks question ಒಂದು ಅದ. ತ್ರೀ ಮಾರ್ಕ್ಸದು ಇದ್ರ ಮ್ಯಾಗ ಎಷ್ಟಪ್ಪ ಅಂದ್ರೆ ಒಂದು ಕ್ವಶನ್ ಅದ. ಅದ್ರ question number thirty six. Thirty six three marks question chemical kinetic ಮ್ಯಾಗ ಬರ್ತದ fix. And five marks question ಎರಡ್ದವ, question number forty eight, forty nine ಇದೇ ಲೆಸನ್ ಮ್ಯಾಗ ಬರ್ತದ. ಸೊ ನೀವು ಬ್ಲೂ ಪ್ರಿಂಟ್ ನೋಡಿರಂಗಿಲ್ಲ, ನೋಡ್ರು ನಿಮ್ಗೆ ಅರ್ಥ ಆಗಿರಂಗಿಲ್ಲ, ಅದನ್ನು ಹೇಳತನು. ಆ್ಯಂಡ್ ನೆಕ್ಸ್ಟ್ ಇದ್ರ ಮ್ಯಾಗ passing package full videos, question answer, ಇವು ಲೆಸನ್ ಮ್ಯಾಗ ಸಪ್ರೇಟ್ ವೀಡಿಯೋಸ ಎಲ್ಲ ಬರ್ತಾವೆ. ಇನ್ನೂ ಟೈಮ್ ಅದ. ಸೊ ನೀವು ಹೆಂಗೆ ಸ್ಟಡಿ ಮಾಡ್ಕೋಬೇಕು ಅನ್ನೋದು ನಿಮ್ಗೆ ಐಡಿಯಾ ಬರ್ತದೆ ಈಗಿಂದ ನೀವು ವೀಡಿಯೋ ನೋಡಿದ್ರೆ, ಲಘುಟ್ ವೀಡಿಯೋ ನೋಡಿದ್ರೆ. ಸೊ ಲೇಟಾಗಿ ನೋಡಿದ್ರು ಏನು ಪ್ರಾಬ್ಲಮ್ ಇಲ್ಲ, ಅವಾಗ ನಮ್ಮ ಚಾನಲ್ದಾಗ ಎಲ್ಲ ವೀಡಿಯೋ ಅವೈಲೇಬಲ್ ಇರ್ತಾವೆ, ನೀವು ಹೋಗಿ ನೋಡ್ಕೋಬೋದು. Forty eight and forty nine five marks question chemical kinetic ಮ್ಯಾಗ ಬರ್ತದೆ. ನೆಕ್ಸ್ಟ್ ನೆಕ್ಸ್ಟ್ ಲೆಸನ್ ಯಾವುದಪ್ಪ ಅಂದ್ರೆ D and F block elements. ಈ ಲೆಸನ್ ಇದೆಲ್ಲ ಭಾಳ ಇದ್ರೆ ಭಾಳ ಈಸಿ ಅದ. ಇದನ್ನು ನೀವು ಯೂಟ್ಯೂಬ್ದಾಗ ಕ್ಲಾಸಸ್ ನೋಡಿರಿ, ನಂದು ವೀಡಿಯೋ ನೋಡ್ಬೇಕತ್ತೇನಿಲ್ಲ, ನಾವು ಇದ್ರ ಮ್ಯಾಗ ವೀಡಿಯೋ ಮಾಡೋಕ್ಕಾಗೋದಿಲ್ಲ ಇಷ್ಟು ಲಗೂಟ. ಸೊ ಯೂಟ್ಯೂಬ್ದಾಗ ಕ್ಲಾಸ್ಗಳು ಇರ್ತಾವೆ, ಸ್ವಲ್ಪ ಕೇರಿ. ಈ ಲೆಸನ್ ಬಿಡಬೇಡ್ರಿ, ಯಾಕಂದ್ರೆ ಭಾಳ ಈಸಿ ಅದ. ಈಸಿ ಲೆಸನ್ಗಳು ಬಿಡಕ್ಕೆ ಹೋಗ್ಬೇಡ್ರಿ. ಈ ಲೆಸನ್ ಮಾಡ್ಕೊಂಡ್ರಪ್ಪ ಅಂದ್ರೆ ಲೆವೆನ್ ಮಾರ್ಕ್ಸ್ ವೇಟೇಜ್ ಇದೆ ಟೋಟಲ್ ಇದ್ರ ಮ್ಯಾಗ. ಆರು ಕ್ವಶನ್ ಎಲ್ಲ ಹಿಡ್ದ ಮತ್ತು one M C Q question ಬರ್ತದ. ಅದ್ರ ಕ್ವಶನ್ ನಂಬರ್ ಎಷ್ಟಪ್ಪ ಅಂದ್ರೆ ಐದು. ಐದನೇ ಕ್ವಶನ್ ಎಮ್ ಸಿ ಕ್ಯೂ ಏನಿರ್ತದಲ್ಲ ಅದು ಇದ್ರ ಮ್ಯಾಗ ಬರ್ತದ. One fill in the blank, ಹದಿನೆಂಟನೇ ಕ್ವಶನ್ ಏನಿರ್ತದಲ್ಲ ಫಿಲ್ ಇನ್ the blanks, ಅದು ಇದ್ರ ಲೆಸನ್ ಮ್ಯಾಗ ಬರ್ತದ. ತ್ರೀ ಮಾರ್ಕ್ಸ್ ಕ್ವಶನ್ ತ್ರೀ ಬರ್ತಾವ ನೋಡ್ರಿ. ಮೂರು ಮಾರ್ಕ್ಸ್ದು ಮೂರು ಕ್ವಶನ್ ಇದ್ರ ಮ್ಯಾಗ ಬರ್ತಾವ. Twenty seven, twenty eight, twenty nine ಇವೇನು ಮೂರು ಕ್ವಶನ್ ನಂಬರ್ ಅದಾವಲ್ಲ ಇದೇ ಲೆಸನ್ ಮ್ಯಾಗ ಬರ್ತಾವ. ಫಿಕ್ಸ್ ಬರ್ದಿಟ್ಕೋರಿ, ಇದೇ ಲೆಸನ್ ಮ್ಯಾಗ ಬರ್ತಾವ hundred percent. Twenty seven, twenty eight, twenty nine D A block D and F block element ಮ್ಯಾಗ ಬರ್ತದ ನೋಡಿರಿ. ನೀವು ಇದನ್ನು ಲೆಸನ್ ತ್ರೀ ಮಾರ್ಕ್ಸ್ ಕ್ವಶನ್ ನಿಮ್ಗೆ ಯಾವ ಟಪ್ ಆಗ್ತಿರ್ತಾವಲ್ಲ, ಇದೊಂದು ಲೆಸನ್ ಪರ್ಫೆಕ್ಟ್ ಮಾಡ್ಕೊಂಡ್ರೆ ಮೂರು ಲೆಸನ್ ಮೂರು ಕ್ವಶನ್ ಬರಿಬೋದು ನೀವು, ಏನೂ ಇಲ್ಲ. ಭಾಳ ಅಂದ್ರೆ ಭಾಳ ಈಸಿ ಇರ್ತದೆ ಕೆಮಿಸ್ಟ್ರಿ. ಸ್ವಲ್ಪ ನೀವು ಸ್ಟಡಿ ಮಾಡ್ಬೇಕಾಗ್ತದ. ಲಾಸ್ಟ್ ಮೂಮೆಂಟ್ನಾಗ ಸ್ಟಡಿ ಮಾಡಿರಿ. ನಾ ಏನು ನಿಮ್ಗೆ ಫಸ್ಟು ಓದ್ರಿ ಅಂತ ಹೇಳಂಗಿಲ್ಲ. ಲಾಸ್ಟ್ ಮೂಮೆಂಟ್ದಾಗೂ ಸ್ಟಡಿ ಮಾಡಿದ್ರೆ ನೀವು ಬೇಕಾದಂಗೆ ಸ್ಕೋರ್ ಮಾಡ್ಕೋಬೋದು. ಆ್ಯಂಡ್ ಆಲ್ರೆಡಿ ರಿವಿಷನ್ ಎಲ್ಲ ಇದ್ದವ್ರ ಈ ವಿಡಿಯೋ ನೋಡೋಕೆ ಹೋಗ್ಬೇಡ್ರಿ. ಸೊ ನಿಮ್ಮ ಟೈಮ್ ವೇಸ್ಟ್ ಮಾಡೋಕೆ ಹೋಗ್ಬೇಡ್ರಿ, ನೀವು ಮತ್ತೆ ರಿವಿಷನ್ ಮಾಡ್ಕೋಬೋದು.
ನೀವೆಲ್ಲ ಇವನು ಯಾರು ಓದಿ ಮುಗಿಸಿರ್ತಿಲ್ಲ ಅವ್ರು ವೀಡಿಯೋ ನೋಡೋ ಅವಶ್ಯಕತೆ ಇಲ್ಲ. ಓಕೆ, ನೀವು ಪ್ರಾಕ್ಟೀಸ್ ಮಾಡ್ಕೋಬೋದು ವೀಡಿಯೋ ಇಲ್ಲಿಂದ ಬಿಟ್ಟ. Next coordinates fifth lesson total ಎಷ್ಟಪ್ಪ ಅಂದ್ರೆ ಟ್ವೆಲ್ವ್ ಮಾರ್ಕ್ಸ್ ಅದ, ಹನ್ನೆರಡು ಅಂಕ ನಿಮಗೆ ಈ ಪಾಠದ ಮ್ಯಾಗ ಬರ್ತದೆ. One M C Q question, question number ಎಷ್ಟಪ್ಪ ಅಂದ್ರೆ ಸಿಕ್ಸ್. ಆರನೇ ಕ್ವಶನ್ ಏನದಲ್ಲ ನಿಮ್ಗೆ ಇದೇ ಲೆಸನ್ ಮ್ಯಾಗ ಬರ್ತದ. Next one two marks question ಅದ. ಟ್ವೆಂಟಿ ತ್ರೀ ಕ್ವಶನ್ ಏನು ಬರ್ತದಲ್ಲ ಅದು ಕೋಆರ್ಡಿನೇಟ್ಸ್ ಮ್ಯಾಗ. ಟೂ ಮಾರ್ಕ್ಸ್ ಕ್ವಶನ್ ಎಷ್ಟ? Twenty three question number coordinates ಮ್ಯಾಗ. ತ್ರೀ ಮಾರ್ಕ್ಸ್ದು ಇದ್ರ ಮ್ಯಾಗೂ ತ್ರೀ ಕ್ವಶನ್ ಅದಾವ, ತ್ರೀ ಮಾರ್ಕ್ಸ್ದು ಇದ್ರ ಮ್ಯಾಗೂ ತ್ರೀ ಕ್ವಶನ್ ಅದಾವ. ಅಂದ್ರೆ ಆರು ಕ್ವಶನ್ ಎಲ್ಲ ಹಿಡ್ದ. ಇದ್ರ ಕ್ವಶನ್ ನಂಬರ್ ಎಷ್ಟು ಬರ್ತದಪ್ಪ ಅಂದ್ರೆ thirty, thirty one and thirty two. Thirty, thirty one and thirty two question ಏನದಾವಲ್ಲ ಇದ್ರ ಮ್ಯಾಗ ಬರ್ತದ, ಪಿಕ್ಸ್ ಬರ್ತದ. ಇದನ್ನು ನೀವು ಫುಲ್ ಪ್ರಾಕ್ಟೀಸ್ ಮಾಡ್ಕೋರಿ. ಏನೂ ಇಲ್ಲ, ನೀವು ಎಷ್ಟೆಲ್ಲ ಇಷ್ಟೆಲ್ಲ ನಾ ಹೇಳದ್ನಲ್ಲ, ಇದೆಲ್ಲ ಒಂದೇ ಲೆಸನ್ ಮ್ಯಾಗ ಇರಂಗಿಲ್ಲ, ಸ್ವಲ್ಪ ಆರು ಕ್ವಶನ್ಗಳು ಇರ್ತಾವೆ. ಔಟ್ ಆಫ್ ಔಟ್ ಮಾಡೋರಿಗೆ ಇದು ಹೆಲ್ಪ್ ಆಗ್ತದೆ. ನಾ ಆ್ಯಂಡ್ ಆಲ್ರೆಡಿ ಪಾಸ್ ಆಗೋರಿಗೆ ಹೇಳಿದನು, ಆ್ಯಂಡ್ ಸಪ್ರೇಟ್ ವೀಡಿಯೋನು ಬರ್ತದೆ ಇನ್ನೊಂದು ಪಾಸಿಂಗ್ದವ್ರಿಗೆ. ಪಾಸ್ ಆಗೋರು ಬರೀ ಎರಡು ಲೆಸನ್ ನೀವು ಮಾಡ್ಕೋಬೋದು, ಬೇಕಾದ ಚಾಯ್ಸ್ ಮಾಡಿ ಮಾಡ್ಕೋರಿ. ನಿಮ್ಗೆ ಯಾವ್ದು ಈಸಿ ಅನಿಸ್ತದ ಅದನ್ನು ಮಾಡ್ಕೋರಿ. ಡಿ ಆ್ಯಂಡ್ ಎಫ್ ಬ್ಲಾಕ್ ಒಂದು ಮಾಡ್ಕೋರಿ, ಆ್ಯಂಡ್ ಆ್ಯಂಡ್ ಸೆಕೆಂಡ್ ಲೆಸನ್ದಲ್ಲ ಅದನ್ನೊಂದು ಮಾಡ್ಕೋರಿ. ನೀವು ಬೇಕಾದಂಗೆ ಪಾಸ್ ಆಗ್ತೀರಿ, ಯಾವುದೂ ಚಿಂತೆ ಇರಂಗಿಲ್ಲ. ಆ್ಯಂಡ್ ಸ್ಕೋರ್ ಮಾಡ್ಬೇಕನ್ನೋರು ಇದನ್ನೆಲ್ಲ ಸ್ವಲ್ಪ ನೋಡ್ಕೋಬೇಕಾಗ್ತದೆ. Thirty, thirty one, thirty two ಇದೇ ಲೆಸನ್ ಮ್ಯಾಗ ಬರ್ತದೆ ಕ್ವಶನ್ ನಂಬರ ಪಿಕ್ಸ. ಹ್ಯಾಲೋ ಅಲ್ಕಿನ್ಸ್ ಆ್ಯಂಡ್ ಹ್ಯಾಲೋ ಇದನ್ನ ಮ್ಯಾಗ ಇದ್ರ ಇದು ಈ ಲೆಸನ್ ಮ್ಯಾಗ ಎಷ್ಟಪ್ಪ ಅಂದ್ರೆ ಟೋಟಲ್ ನೈನ್ ಮಾರ್ಕ್ಸ್ ಕ್ವಶನ್ ಅದ, ನೈನ್ ಮಾರ್ಕ್ಸ್ ವೇಟೇಜ್ ಅದ. ಎಮ್ ಸಿ ಕ್ಯೂ ಕ್ವಶನ್ ಒಂದು ಅದ, ಸೆವೆನ್ ಎಮ್ ಸಿ ಕ್ಯೂ ಏನಿರ್ತದಲ್ಲ question number seven M C Q ಇದೇ ಲೆಸನ್ ಮ್ಯಾಗ ಬರ್ತದ. ಆ್ಯಂಡ್ ಒಂದು ಪಿಲ್ ಇನ್ the blanks ಹತ್ತೊಂಬತ್ತನೇ ಕ್ವಶನ್ ಏನದಲ್ಲ ಅದು ಇದೇ ಲೆಸನ್ ಮ್ಯಾಗ ಬರ್ತದ fix. Two marks one question ಅದ. Twenty four question number sixth lesson ಮ್ಯಾಗ ಫಿಕ್ಸ್. ಕ್ವಶನ್ ನಂಬರು ಹೇಳತನು. ಸೊ ನೀವು ಇಷ್ಟರ ಮ್ಯಾಗ ನೋಡ್ಕೋಬೋದು. ಈ ಲೆಸನ್ ನೋಡಿದ್ರಪ್ಪ ಅಂದ್ರೆ ನೀವು ಡೈರೆಕ್ಟ್ ಆ ಕ್ವಶನ್ ನಂಬರ್ಗೆ ಹೋಗೋದು, ಯಾವ ಕ್ವಶನ್ ಬರ್ತದ ಅದನ್ನು ನೀವು ಬರ್ಕೋಬೋದು. ಆರಾಮಾಗಿ ಬರೀರಿ. ಕೆಮಿಸ್ಟ್ರಿ ಭಾಳ ಓದೋದಿರುವುದಿಲ್ಲ, ಯಾಕಪ್ಪ ಅಂದ್ರೆ ಟೂ ಇಂದ್ರ ತ್ರೀ ಲೈನ್ಸ್ ಅಷ್ಟು ಆನ್ಸರ್. ಲಾಸ್ಟ್ ತ್ರೀ ಮಾರ್ಕ್ಸ್ ಆನ್ಸರ್ದಾವ, ನಿಮ್ಗೆ ಗೊತ್ತಿರ್ಬೋದು. ಕೆಮಿಸ್ಟ್ರಿ ಯಾವುದೂ ಫೈವ್ ಮಾರ್ಕ್ಸ್ ಕ್ವಶನ್ ಆನ್ಸರ್ ಇಲ್ಲ ನ್ಯೂಮ್ರಿಕಲ್ಸ್ ಬಿಟ್ರೆ. ಏನೂ ಇಲ್ಲ, ಆರಾಮ್ಸೆ ನೀವು ಬರಿಬೋದು, ಪಯಟು ಹಾಕ್ಬೋದು ಲಾಸ್ಟ್ ಮೂಮೆಂಟ್ದಾಗ. ಒಂದೊಂದು ಲೆಸನ್ಗೆ ನೀವು ಒಂದು ಲಾಸ್ಟ್ ತ್ರೀ ಡೇಸ್ ಪ್ಲ್ಯಾನ್ ಹೇಳಿಲ್ಲ ನಾನು, ನೀವು ಡೈಲಿ ತ್ರೀ ಲೆಸನ್ ಮಾಡ್ಕೋರಿ. ಒಂದು ಲೆಸನಿಗೆ ನೀವು ಎರಡು ತಾಸೊಳಗೆ ಕವರ್ ಆಗ್ತದೆ ಬೇಕಾ ನಂಗೆ. ಯಾಕಪ್ಪ ಅಂದ್ರೆ ಭಾಳ ಕ್ವಶನ್ ಆನ್ಸರ್ ಸಣ್ಣ ಇರ್ತಾವೆ. ನೀವು ತ್ರೀ ತ್ರೀ ಅವರ್ಸ್ ತೊಗೋರಿ, ತ್ರೀ ಅವರ್ಸ್ ಒಂದು ಲೆಸನ್ ಮಾಡಿರಿ ಬೆಳಿಗ್ಗೆ ಎದ್ದ. ನೆಕ್ಸ್ಟ್ ಒಂದು ಟೂ ಅವರ್ಸ್ ಗ್ಯಾಪ್ ತೊಗೋರಿ, ಮಸ್ತ್ ತ್ರೀ ತ್ರೀ ಅವರ್ಸ್ ಮತ್ತು ಇನ್ನೊಂದು ಲೆಸನ್ ಮಾಡಿರಿ. ನೆಕ್ಸ್ಟ್ ಒಂದು ಟೂ ಅವರ್ಸ್ ಗ್ಯಾಪ್ ತೊಗೋರಿ, ಮಸ್ತ್ ಮತ್ತು ತ್ರೀ ಇಯರ್ಸ್ ಮತ್ತು ಇದು ಮಾಡ್ಕೋರಿ. ಇಷ್ಟು ಮಾಡ್ಕೊಂಡ್ರಪ್ಪ ಅಂದ್ರೆ ನೀವು ರೆಸ್ಟು ಸಿಗ್ತದೆ, ಎಂಜಾಯ್ಮೆಂಟು ಇರ್ತದೆ, ನಿಮ್ಗೆ ಮಾರ್ಕ್ಸು ಬರ್ತಾವೆ. ಸೊ ನಾ ಸ್ಟಡಿ ಮಾಡ್ರಿ ಅಂತಲೇ ಹೇಳಂಗಿಲ್ಲ ನಿಮ್ಗೆ, ಸ್ವಲ್ಪ ಎಂಜಾಯ್ಮೆಂಟು ಬೇಕಾ. ನೀವು ಆರಾಮ್ಸೆ ಮಾಡ್ಕೋಬೋದು. ಲಾಸ್ಟ್ ತ್ರೀ ಡೇಸ್ ಇರ್ತಾನೋ ನೀವು ಈ ವಿಡಿಯೋ ನೋಡಿರಪ್ಪ ಅಂದ್ರೆ ಇದನ್ನು ಪ್ಲ್ಯಾನ್ ಮಾಡ್ಕೊಂಡು ಮಾಡಿರಿ, ಹಂಡ್ರೆಡ್ ಪರ್ಸೆಂಟ್ ಸ್ಕೋರ್ ಆಗ್ತದೆ. ಮಿಸ್ ಮಾಡ್ಕೊರಕ್ಕೆ ಹೋಗ್ಬೇಡ್ರಿ. ನೀವು ಲಾಸ್ಟ್ ತ್ರೀ ಡೇಸ್ ಒಂದು ಸ್ವಲ್ಪ ಕಷ್ಟಪಟ್ರೆ ಮುಂದೆ ನಿಮಗೂ ಸ್ವಲ್ಪ ನಿಮ್ಮ ಲೈಫಿಗೆ ಹೆಲ್ಪ್ ಆಗ್ತದೆ.
Next seventh lesson ಮ್ಯಾಗ ಟೋಟಲ್ ಟ್ವೆಲ್ವ್ ಮಾರ್ಕ್ಸ್ ಅದ. ಎಷ್ಟು ಅಂದ್ರೆ twelve marks. M C Q ಇದ್ರ ಮ್ಯಾಗ ಟೂ ಬರ್ತಾವ. ಇನ್ನು ಸ್ವಲ್ಪ M C Q question two three ಹಿಂಗೆ ಬರ್ತಾವ. ಎಮ್ ಸಿ ಕ್ಯೂ ಎಷ್ಟು ಅದಾವಪ್ಪ ಅಂದ್ರೆ ಟೂ ಬರ್ತಾವ. ಏಯ್ಟ್ ಆ್ಯಂಡ್ ನೈನ್ ಕ್ವಶನ್ ಇದೇ ಲೆಸನ್ ಮ್ಯಾಗ ಇರ್ತದ. ಫೈವ್ ಮಾರ್ಕ್ಸ್ ಕ್ವಶನ್ ಎರಡು ಅದಾವ. ಎಷ್ಟಪ್ಪ ಅಂದ್ರೆ ಎರಡು. Thirty eight and thirty nine question five ಮಾರ್ಕ್ಸ್ದು ಏನದಾವಲ್ಲ ಅದು ಇದೇ ಲೆಸನ್ ಮ್ಯಾಗ ಬರ್ತದ. ನೀವು ಇದನ್ನೂ ಲೆಸನ್ ಮಾಡ್ಕೋಬೋದು, ಈಸಿ ಇರ್ತದ. Aldehydes question number a lesson number eight aldehydes ಮ್ಯಾಗ ಟೋಟಲ್ ಫೋರ್ಟೀನ್ ಮಾರ್ಕ್ಸ್ ಅದಾವ. ಎಷ್ಟಪ್ಪ fourteen. Two M C Q question ಅದಾವ. M C Q question number ಏನಪ್ಪ ಅಂದ್ರೆ ten and eleven question M C Q eight lesson ಮ್ಯಾಗ fix. One two marks question ಅದ. ಕ್ವಶನ್ ನಂಬರ್ ಎಷ್ಟಪ್ಪ ಅಂದ್ರೆ twenty five. Twenty five question ಏನಿರ್ತದಲ್ಲ ಅದು ಇದ್ರ ಮ್ಯಾಗ ಇರ್ತದ. ಟೂ ಫೈವ್ ಮಾರ್ಕ್ಸ್ ಕ್ವಶನ್ ಅಂದ್ರೆ ಎರಡು ಐದು ಮಾರ್ಕ್ಸಿನ ಕ್ವಶನ್ ಅದಾವ ರೀ. Forty and forty one question ಏನದಲ್ಲ ಐದು ಮಾರ್ಕ್ಸಿನೂ ಅದು ಇದ ಲೆಸನ್ ಮ್ಯಾಗ ಇರ್ತದ. Amines total one total eight marks question. Amines ಮ್ಯಾಗ ಟೋಟಲ್ ಏಯ್ಟ್ ಮಾರ್ಕ್ಸ್ ಕ್ವಶನ್ ಅದ. Eleven twelfth and thirteen M C Q ಏನಿರ್ತದಲ್ಲ ಅದು ಅಮೈನ್ಸ್ ಮ್ಯಾಗ ಇರ್ತದ. ಆ್ಯಂಡ್ ಇದ್ರಾಗ ಒಂದು fill in the blanks question ಅದ. ಕ್ವಶನ್ ನಂಬರ್ ಟ್ವೆಂಟಿ ಅಂದ್ರೆ ಲಾಸ್ಟ್ ಇಪ್ಪತ್ತನೇ ಕ್ವಶನ್ ನಿಮ್ಗೆ ಅಮೈನ್ಸ್ ಮ್ಯಾಗ ಬರ್ತದ, fill in the blanks. Five marks question ಒಂದು ಅದ. ಫೋರ್ಟಿ ಟು ಕ್ವಶನ್ ಏನದಲ್ಲ ಇದು ಅಮೈನ್ಸ್ ಮ್ಯಾಗ ಬರ್ತದ. Next last lesson biomolecules two M C Q ಅದಾವ. M C Q question number ಎಷ್ಟಪ್ಪ ಅಂದ್ರೆ fourteen and fifteen. Two marks question ಒಂದು ಅದ. ಅದ್ರ ಕ್ವಶನ್ ನಂಬರ್ ಎಷ್ಟಪ್ಪ ಅಂದ್ರೆ twenty six. Five marks question ಒಂದು ಅದ. ಅದ್ರ ಕ್ವಶನ್ ನಂಬರ್ ಎಷ್ಟಪ್ಪ ಅಂದ್ರೆ ಫೋರ್ಟಿ ತ್ರೀ. ಸೊ ನೀವು ಇಷ್ಟೆಲ್ಲ ಆರಾಮ್ಸೆ ಮಾಡ್ಬೋದು ಸ್ಟಡಿ. ನಿಮಗೂ ಏನಿಸ್ತದ ಇಲ್ಲಿ ತನಕ ನೀವು ಏನಾರ ವೀಡಿಯೋ ನೋಡತ್ತೀರಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಆ್ಯಂಡ್ ಸಪೋರ್ಟ್ ಮಾಡಿರಿ. And one K subscribe complete ಆಗಿದಾವ. So thank you so much ಎಲ್ಲರಿಗೂ. ಆ್ಯಂಡ್ ಇನ್ನೂ ವಾಚ್ ಟೈಮ್ ಕಂಪ್ಲೀಟ್ ಆಗಿಲ್ಲ, ಸೊ ವೀಡಿಯೋನ ಸ್ಕಿಪ್ ಮಾಡ್ದೆ ನೋಡ್ರಿ ಅಂತ ಹೇಳತ್ನು. Please watch time and complete ಮಾಡಿಸ್ರಿ. Next ಇದನ್ನು ನೀವೆಲ್ಲ ಸ್ಟಡಿ ಮಾಡಿದ್ದಾಯ್ತಪ್ಪ ಅಂದ್ರೆ ಆರಾಮ್ಸೆ ಪಾಸ್ ಆಗ್ತೀರಾ ಆ್ಯಂಡ್ ಸ್ಕೋರು ಮಾಡ್ಕೋತೀರಾ, ಯಾವುದೇ ತೊಂದರೆ ಇರೋಂಗಿಲ್ಲ. ಆರಾಮ್ಸೆ ನೀವು ಪಾಸ್ ಆಗ್ಬೋದು ಆ್ಯಂಡ್ ಸ್ಕೋರು ಮಾಡ್ಕೋಬೋದು. ಸೊ ನಾ ನೆಕ್ಸ್ಟ್ ವೀಡಿಯೋಸ್ ಹಾಕದ್ರಿಂದ ಚಾನಲ್ನಾಗ ಲೈವ್ ಇರ್ರಿ ಆ್ಯಂಡ್ ಆ್ಯಕ್ಟಿವ್ ಇರ್ರಿ. So all the best your exams.